Akashvani Karnataka brain health initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi.
ಶ್ರೋತೃಗಳೇ ನಮಸ್ಕಾರ. ಕಭಿ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಯಾಮಿನಿಯವರೇ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ ನಾನು ನಿಮ್ಹ್ಯಾನ್ಸ್ಗೆ ಬಂದಿದ್ದೆ ಒಂದೆರಡು ವಾರದ ಹಿಂದೆ. ಅಲ್ಲೊಬ್ಬ ತಾಯಿ ಒಂದು ಸಣ್ಣ ಮಗುನ ಜೊತೆ ಕರ್ಕೊಂಡು ಬಂದಿದ್ಲು. ಮಗು ತುಂಬಾ ಮುದ್ದಾಗಿತ್ತು, ಯಾವುದೇ ತೊಂದರೆ ನೋಡಿದ್ರೆ ಕಾಣಿಸ್ತಾ ಇರಲಿಲ್ಲ ನಮಗೆ. ನಾನು ಆ ತಾಯಿನ ಕೇಳಿದೆ, ಯಾತಕ್ಕೆ ಕರ್ಕೊಂಬಂದಿದ್ದೀರಾ ಈ ಮಗುನ ಅಂತನ್ಬಿಟ್ಟು. ಅವಳಿಗೆ ಮಾತಾಡೋಕೆ ಬರೋದಿಲ್ಲ, ಬಹಳ ಕಷ್ಟಪಡ್ತಾಳೆ ಅಂತ ಹೇಳಿದ್ರು. ಆಕೆಗೆ ಬೇರೆ ಯಾವುದೇ ತೊಂದರೆ ಇಲ್ಲ, ಎಲ್ಲ ಚಟುವಟಿಕೆನಲ್ಲೂ ಬಹಳ ಚುರುಕಾಗಿದ್ದಾಳೆ, ಆದ್ರೆ ಮಾತು ಮಾತ್ರ ಬರೋದಿಲ್ಲ ಅಂತ ಹೇಳ್ತಾರೆ. ಬಹುಶಃ ಒಂದು ಐದಾರು ವರ್ಷದ ಮಗು ಇರಬಹುದು ಅಂತ ಅನ್ಸುತ್ತೆ. ಏನ್ ಕಾರಣ ಇರಬಹುದು ಡಾಕ್ಟ್ರೆ ಆಕೆಗೆ?
ಮಾತು ಬರ್ದೇ ಇರೋದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಕಿವಿ ಕಡಿಮೆ ಕೇಳ್ಬೋದು, ಬುದ್ಧಿಶಕ್ತಿ ಕಡಿಮೆ ಇರ್ಬೋದು, ಮಗುಗೆ ಹೆಚ್ಚಾಗಿ ಈಗ ಮೊಬೈಲ್ ಕೊಟ್ಬಿಟ್ಟು ಜನ ಯಾರು ಮಗು ಜೊತೆ ಮಾತಾಡೋಲ್ಲ, ಸೊ ಎನ್ವೈರ್ಮೆಂಟಲ್ ಡಿಪ್ರೈವೇಶನ್ ಅಂತ ಕರಿತೀವಿ, ಸೊ ಅದೂನು ಇರ್ಬೋದು. ಅಲ್ದೇನೆ ಈಗ ಕೆಲವು ನರಗಳಲ್ಲಿ ತೊಂದರೆ ಆಗಿ ಸೆರೆಬ್ರಲ್ ಪ್ಯಾಲ್ಸಿ ಇರ್ಬೋದು, ಆವಾಗ ಸ್ಪ್ಯಾಸ್ಟಿಸಿಟಿ ಆಗಿ ಥೆಥಾಯ್ಡ್ ಸೆರೆಬ್ರಲ್ ಪ್ಯಾಲ್ಸಿ ಇರ್ಬೋದು. ಸೊ ಆ ಮಕ್ಕಳಲ್ಲೂ ಸಹ ಮಾತಲ್ಲಿ ತೊಂದರೆ ಆಗತ್ತೆ. ಅದ ಅಲ್ದೇನೆ ಇವಾಗ ಕೆಲವು ಆಟಿಸಮ್ ಇರ್ಬೋದು ಅಥವಾ tension deficit hyper activity disorder ಇರ್ಬೋದು. ಬೇರೆ ಬೇರೆ ಹಲವಾರು ಕಾರಣಗಳು ಇವೆ. ಎಲ್ಲ ಮಕ್ಕಳಲ್ಲೂ ಮಾತಲ್ಲಿ ತೊಂದರೆಗಳು ಕಾಣುತ್ತೆ.
ಹ್ಮ್
ನೀವು ಹೇಳಿದ ಪ್ರಕಾರ ಚಟುವಟಿಕೆ ಚೆನ್ನಾಗಿದೆ ಮಗುವಲ್ಲಿ, ಬಹುಶಃ ಒಂದು ಕಿವಿ ಕಡಿಮೆ ಕೇಳ್ಬೋದು, ಅದರಿಂದ ಮಾತು ಬರ್ದೇ ಇರ್ಬೋದು. ಎರಡನೇದು ಜೆನೆಟಿಕ್ ಅಂತ ಕರಿತೀವಿ ಒಂದೊಂದ್ಸಲ, ವಂಶ.
ವಂಶ ಪಾರಂಪರ್ಯವಾಗಿ ಬರುವ ಸಾಧ್ಯತೆ ಇದೆ ಅಂತೀರಾ?
ಹೌದು, ಎಕ್ಸಾಕ್ಟ್ಲಿ. ಬಟ್ ಈ ಐದು ಮತ್ತೆ ಆರು ವರ್ಷ ಆಯ್ತು ಇನ್ನು ಮಾತು ಜಾಸ್ತಿ ಬಂದಿಲ್ಲ ಅಂದ್ರೆ ಅದನ್ನು ನಾವು ಪರೀಕ್ಷೆ ಮಾಡಿ ನೋಡ್ಬೇಕಾಗತ್ತೆ ಏನ್ ತೊಂದರೆ ಇದೆ ಅನ್ನೋದನ್ನ.
ಇಂತಹ ಮಕ್ಕಳಿಗೆ ಪರೀಕ್ಷೆ ಮಾಡಿ ಚಿಕಿತ್ಸೆಯನ್ನ ಕೊಟ್ಟರೆ ಅವರು ಮತ್ತೆ ಮಾತಾಡೋದಕ್ಕೆ ಸಾಧ್ಯನಾ?
ಹ್ಮ್ ಹ್ಮ್ ಮಾತಾಡೋಕೆ ಸಾಧ್ಯನಾ ಇಲ್ವಾ ಅನ್ನೋದು ಪ್ರಶ್ನೆ ಕಷ್ಟ ಉತ್ತರ ಕೊಡೋದು. ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಟ್ರೆ ಮಾತ್ರ ವ್ಯತ್ಯಾಸಗಳು ಕಾಣ್ಬೋದು.
ಶ್ರೋತೃಗಳೇ, ಇವತ್ತಿನ ಕಭಿ ಸರಣಿಯಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರಿನ ನಿಮ್ಹ್ಯಾನ್ಸ್ನ ಡಿಪಾರ್ಟ್ಮೆಂಟ್ ಆಫ್ ಸ್ಪೀಚ್ ಪೆಥಾಲಜಿ ಮತ್ತು ಆಡಿಯಾಲಜಿಯ professor doctor B K Yamini ಅವರು. ಡಾಕ್ಟರ್ ಯಾಮಿನಿ ಅವರೇ, ನೋಡಿ, ಮಾತು ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತಂದ್ರೆ, ಒಂದು ಸಂವಹನಕ್ಕೆ ನಾನು ಏನೋ ನಿಮ್ಗೆ ಹೇಳಬೇಕು ಅಂತಂದ್ರೆ ಮಾತು ಬಹಳ ಮುಖ್ಯ ಆಗುತ್ತೆ. ಪ್ರಪಂಚದಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿ ಸಂವಹನಕ್ಕೆ ಒಂದು ಶಬ್ದವನ್ನ ಕೊಟ್ಟಿದೆ ಪ್ರಕೃತಿ. ಆದ್ರೆ ಮನುಷ್ಯ ಮಾತನಾಡುವಂತಹ ಈ ಏರಿಳಿತ ಇದೆಯಲ್ಲ, ಬಹುಶಃ ಪ್ರಪಂಚದಲ್ಲಿ ಯಾರಿಗೂ ಇದನ್ನ ಕೊಟ್ಟಿಲ್ಲ.
ಇಲ್ಲ. ಹಾಗಾಗಿ ಈ ಮಾತು ಬರಲಿಲ್ಲ ಅಂತಂದರೆ ಬಹಳ ಬಹಳ ಗಾಬರಿ ಆಗ್ಬಿಡ್ತಾರೆ. ಮಕ್ಕಳಿರ್ಬೋದು ಅಥವಾ ದೊಡ್ಡೋರಿರ್ಬಹುದು ಅಲ್ವೇ?
ಹೌದು ಹೌದು
ಮಾತಲ್ಲಿ ಏನಾದ್ರೂ ತೊಂದರೆ ಆದಾಗ ಬದಲಾವಣೆಗಳಾಗುತ್ತೆ ಮೆದುಳಿನಲ್ಲಿ?
ಹೌದು. ಈಗ ಮೆದುಳು ತುಂಬಾ ಮುಖ್ಯ ಮಾತಾಡೋಕೆ. ತುಂಬಾ ಜನ ಅನ್ಕೋತಾರೆ ಬರೀ ಬಾಯಿ, ಗಂಟ್ಲು, ಹಲ್ಲು, ನಾಲ್ಗೆ ಎದ್ದು ಬಿಟ್ರೆ ಮಾತು ಬರುತ್ತೆ ಅನ್ನೋದು. ಬಟ್ ಅದಲ್ಲ, ಮಿದುಳಿಂದನೇ ಉತ್ಪತ್ತಿ ಆಗೋದು ಮಾತು. ನರಮಂಡಲ ಇದೆ. ಸೊ ಮತ್ತೆ ಅದು ಇನ್ಸ್ಟ್ರಕ್ಷನ್ ಕೊಟ್ಟು ನಾವು ಮಾತಾಡ್ತೇವೆ. ಇವಾಗ ಕಿವುಡುತನ ಇರ್ಬೇಕಾದ್ರೆ ಆ ಮಕ್ಕಳಲ್ಲಿ ಈ ಒಂದು ಮಿದುಳಲ್ಲಿ ತೊಂದರೆ ಇರೋದಿಲ್ಲ ಸಾಮಾನ್ಯವಾಗಿ, ಬೇರೆ ರೀತಿಯ ತೊಂದರೆಗಳಿರುತ್ತೆ ಆ ಮಕ್ಕಳಿಗೆ. ಸೊ ಅವ್ರಿಗೇನಾಗುತ್ತೆ, ಶ್ರವಣೋಪಕರಣ ಕೊಟ್ಟು ಮತ್ತೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟಾಗ ಅವರು ಯೋಚನೆ ಮಾಡೋ ಶಕ್ತಿ ಚೆನ್ನಾಗಿರೋದ್ರಿಂದ ಅವ್ರು ಚೆನ್ನಾಗಿ ಬೇಗ ಕಲಿಬಹುದು. ಬಟ್ ಈ ನರಮಂಡಲದಲ್ಲಿ ತೊಂದರೆ ಆದಾಗ ಚಿಕ್ಕವರಲ್ಲೇ ಇರ್ಲಿ, ನಾ ಹೇಳ್ದೆ ಸೆರೆಬ್ರಲ್ ಪಾಲ್ಸಿ ಮಕ್ಕಳು ಅಂತ ಹೇಳ್ದೆ, ಅಥವಾ ಆಟಿಸಮ್ ಮಕ್ಕಳು ಅಂತ ಹೇಳಿದೆ.
ಹ್ಮ್
ಸೊ ಈ ಮಕ್ಕಳಲ್ಲಿ ಕಷ್ಟ ಆಗುತ್ತೆ. ದೊಡ್ಡವರಲ್ಲಿ ಲಕ್ವಾ ಒಂದು ಕಾರಣ. ಈಗ ಸಣ್ಣ ಮಕ್ಕಳಲ್ಲೂ ಲಕ್ವಾ ಇರ್ಬೋದು, ಕೆಲವು ಹತ್ತು ಹದಿನೈ ಹದಿನೈದು ವರ್ಷಕ್ಕೆ ಕೆಲವು ಮಕ್ಕಳಿಗೆ ಲಕ್ವಾ ಬರ್ಬೋದು, ಅದು ಚಾನ್ಸಸ್ ಇದೆ. ಸೊ ಬರೀ ದೊಡ್ಡವರಲ್ಲೇ ಬರುತ್ತೆ ಅನ್ನೋದು ತಪ್ಪದು. ದೊಡ್ಡವರಲ್ಲಿ ಇವಾಗ ಲಕ್ವಾ, ತಲೆ ಪೆಟ್ಟು, ಮಕ್ಕಳಿಗೆ ತಲೆ ಪೆಟ್ಟು ಆಗಿ ಮತ್ತೆ ಮಾತು ನಿಂತು ಹೋಗ್ಬೋದು. ಅಥವಾ ಮಿದುಳ ಇನ್ಫೆಕ್ಷನ್, ಜಾಸ್ತಿ ಜ್ವರ ಒಂದು ಇವಾಗ ಮೆನಿಂಜೈಟಿಸ್ ಅಂತ ಕರಿತೀವಿ, ಅಥವಾ ಈ ತರ ಇನ್ಫೆಕ್ಷನ್ಸ್ ಇದ್ದು ಮತ್ತೆ ಮಾತುಗಳು ಮಾತಲ್ಲಿ ತೊಂದರೆ ಆಗ್ಬೋದು.
ಹ್ಮ್
ಅಥವಾ ಡಿಮೆನ್ಷಿಯಾ ಅಂತ ಹೇಳ್ತೀವಿ, ಮರುವಿನ ಕಾಯಿಲೆ. ಈ ನರಶಕ್ತಿ ಏನಾಗುತ್ತೆ, ಕ್ಷೀಣಿಸ್ತಾ ಹೋಗುತ್ತೆ.
ಹ್ಮ್
ಸೊ ಅವಾಗ ಮರುವು ಬರುತ್ತೆ. ಬೇರೆ ಕೆಲವು ಡಿಜೆನರೇಟಿವ್ ಕಂಡೀಷನ್ಸ್ ಅಂದ್ರೆ ಪಾರ್ಕಿನ್ಸನ್ಸ್ ಅಂತ ಹೇಳ್ತೀವಿ. ಸೊ ಅದರಲ್ಲೂ ಸಹ ಸೊ ಈ ಮಾತಿನ ತೊಂದರೆ ಆಗಿದ್ಯಾ ಅಥವಾ ಭಾಷಾ ತೊಂದರೆ ಆಗಿದ್ಯಾ ಅನ್ನೋದನ್ನ ವ್ಯತ್ಯಾಸ ನೋಡಿ ಮುಂದುವರಿಬೇಕಾಗತ್ತೆ.
ಈ ಮಾತಿನ ತೊಂದರೆ ಅಂದ್ರೇನು, ಭಾಷಾ ತೊಂದರೆ ಅಂದ್ರೇನು ಹಾಗಿದ್ರೆ?
ಹಾ ಭಾಷೆ ಎಂದಾಗ ಅದರಲ್ಲಿ ಶಬ್ದಗಳಿವೆ, ಶಬ್ದಗಳನ್ನ ಕೂಡಿ ಪದಗಳು ಬರುತ್ತೆ, ಪದಗಳು ಕೂಡಿ ವಾಕ್ಯಗಳು ಬರುತ್ತೆ. ಇದು ಎಲ್ಲಾ ಭಾಷೆಯಲ್ಲೂ ಸಮಾನ ಅಲ್ವಾ?
ಹೌದು.
ಯಾವುದೇ ಭಾಷೆ ತಗೊಳ್ಳಿ, ಅದರಲ್ಲಿ ಈ ಒಂದು ರೂಲ್ಸ್ ಇದೆ. ಇದ್ರಲ್ಲಿ ತೊಂದರೆ ಆದ್ರೆ ಭಾಷಾ ತೊಂದರೆ ಅಂತ ಕರಿತೀವಿ. ಇನ್ನೂ ಒಂದು ಮಾತು ಅಂದಾಗ ಅದರಲ್ಲಿ ಉಚ್ಚಾರಣೆ ಇರ್ಬೋದು, ಧ್ವನಿ ಏರಿಳಿತ ಹೇಗಿರುತ್ತೆ, ಅಥವಾ ಒಂದು ರೆಸ್ಪಿರೇಟರಿ ವಾಯ್ಸ್ ಕೋಆರ್ಡಿನೇಷನ್, ಸೊ ಅದ್ರಲ್ಲಿ ತೊಂದರೆಗಳಿರ್ಬೋದು.
ಹ್ಮ್
ಕೆಲವರು ಮೂಗಲ್ ಮಾತಾಡ್ತಾರೆ, ನೇಸಲ್ ಸೌಂಡ್ಸ್ ಇರುತ್ತೆ, ಇದು ಮಾತುಗಳು ತೊಂದರೆ ಅಂತ ಹೇಳ್ತೀವಿ.
ನೇಸಲ್ ಸೌಂಡ್.
ಸೊ ಇದು ವ್ಯತ್ಯಾಸ ತಂದು ಯಾವ ತೊಂದರೆ ಆಗಿದೆ ಅನ್ನೋದನ್ನ ನಾವು ನೋಡಿ ಮುಂದಕ್ಕೆ ಹೋಗ್ಬೇಕು.
ಸಾಮಾನ್ಯವಾಗಿ ಮಕ್ಕಳು ಮಾತಾಡೋದು ನಿಧಾನ ಆದ್ರೆ ತಂದೆ ತಾಯಂದ್ರು ಸ್ವಲ್ಪ ಗಾಬರಿ ಆಗ್ತಾರೆ, ಯಾಕೋ ಮಾತು ಬರೋದು ಲೇಟ್ ಆಯ್ತು, ವೈದ್ಯರ ಹತ್ರ ತೋರ್ಸೋಣ ಅಂತ ಹೇಳಿ ಕೂಡಲೇ ವೈದ್ಯರ ಹತ್ರ ಕರ್ಕೊಂಡು ಬರ್ತಾರೆ.
ಹೌದು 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 ಹೌದು
ಆಗ್ಲೇ ನೀವು ಹೇಳ್ದಾಗೆ ಕೆಲವು ಮಕ್ಕಳು ಬೇಗ ಮಾತಾಡಬಹುದು, ಕೆಲವು ಮಕ್ಕಳು ನಿಧಾನಕ್ಕೆ ಮಾತಾಡ್ಬೋದು.
ಹೌದು ಹೌದು. ಸೊ ಫಸ್ಟ್ ಪರೀಕ್ಷೆ ಮಾಡಿಸ್ಬೇಕು. ಗಾಬರಿಯಾಗಿ ಮನೆಯಲ್ಲಿದ್ರೆ ಏನ್ ಪ್ರಯೋಜನ ಆಗಲ್ಲ. ಪರೀಕ್ಷೆ ಮಾಡಿ ನಂತರ ಒಂದು ಡಯಾಗ್ನೋಸಿಸ್ ಬಂದ್ರೆ ಸೊ ಏನ್ ಮಾಡ್ಬೋದು ಅದಕ್ಕೆ ಅನ್ನೋದನ್ನ ನಾವು ಯೋಚನೆ ಮಾಡಿ ಹೇಳ್ಬೋದು.
ಇನ್ನು ಹಿರಿಯರಲ್ಲಿ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಏನೋ ಒಂದು ಪಾರ್ಶ್ವವಾಯು ಬಡೀತು, ಮರವಿನ ಕಾಯಿಲೆ ಡಿಮೆನ್ಷಿಯಾ ಬಂತು, ಅಂತಹ ಸಂದರ್ಭದಲ್ಲಿ ಮಾತಾಡೋದನ್ನೇ ಮರ್ತು ಬಿಡ್ತಾರೆ ಅನ್ನೋದನ್ನು ಕೇಳಿದ್ದೇವೆ.
ಹ್ಮ್ ಹೌದು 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 ಹೌದು. ನಾ ಹೇಳದ್ನಲ್ಲ, ಮಾತು ಅಂದಾಗ ಒಂದು ಅರ್ಥ ಮಾಡ್ಕೊಂಡ್ ಮಾತಾಡ್ಬೇಕು ನಾವು. ಅರ್ಥ ಆಗ್ಲಿಲ್ಲ ಅಂದ್ರೆ ನಾವು ಉತ್ತರ ಕೊಡಕ್ಕಾಗಲ್ಲ ಸರಿಯಾಗಿ. ಸೊ ಯಾರ್ಯಾರಿಗೆ ಲಕ್ವ ಹೊಡೆಯತ್ತೋ ಅವ್ರ ಎಲ್ರಿಗೂ ಮಾತಿನ ತೊಂದರೆ ಇದೆ ಅಂತ ಇಲ್ಲ. About thirty eight percent of stroke patients ಅಲ್ಲಿ ವಾಕ್ಸ್ತಂಭನ ಅಂತ ಕರಿತೀವಿ, ಅದಕ್ಕೆ ಅಫೇಸಿಯಾ ಅಂತ ಕರಿತೀವಿ ಸ್ಟ್ರೋಕ್ ಅಲ್ಲಿ.
ಆಹಾ
ಸೊ ಆಗ್ಬೋದು. ಇವರಲ್ಲಿ ಏನಾಗುತ್ತೆ ಅಂದ್ರೆ ಮಾತು ಅರ್ಥ ಆಗದೆ ಇರ್ಬೋದು.
ಸ್ಪಷ್ಟತೆ ಇಲ್ಲದೆ ಇರ್ಬೋದು ಮಾತಲ್ಲಿ.
ಅದು ಸ್ಪಷ್ಟತೆ ಅಂದಾಗ ಅದರಲ್ಲಿ ಎರಡು ಭಾಗ ಇದೆ. ಒಂದು ಸ್ಪಷ್ಟತೆ ಇಲ್ಲ ಅಂತಂದ್ರೆ ಅವರು ಬರೀ ಭಾಷಾ ತೊಂದರೆ ಆಗತ್ತಾ ಅಥವಾ ಈ ಮಾತಿನ ತೊಂದರೆ, ಉಚ್ಚಾರಣೆಯ ತೊಂದರೆ ಆಗತ್ತಾ ಅನ್ನೋದನ್ನ ನಾವು ನೋಡಬೇಕು.
ಹ್ಮ್ ಹ್ಮ್
ಸೊ ಈ ಡಿಫ್ರೆನ್ಸಿಯೇಷನ್ ನಾವು ಮಾಡಬೇಕಾಗತ್ತೆ. ಎಲ್ಲದಕ್ಕೂ ಡಿಫ್ರೆನ್ಷಿಯಲ್ ಡಯಾಗ್ನೋಸಿಸ್ ಮಾಡಿ ಮತ್ತೆ ಮುಂದುವರಿಬೇಕು.
ಹ್ಮ್ ಈ ವ್ಯತ್ಯಾಸವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮಂತಹ ಪ್ಯಾಥಾಲಜಿಸ್ಟು ಮತ್ತು ಆಡಿಯೋಲಜಿಸ್ಟ್ ಇವರಿಗೆ ಮಾತ್ರ ಸಾಧ್ಯ, ಸಾಮಾನ್ಯ ಜನರಿಗೆ ಇದು ಸಾಧ್ಯ ಇಲ್ಲ.
ಸೊ ಹೌದು ಹೌದು ಇಲ್ಲ ಇಲ್ಲ ಹೌದು ಹೌದು, ಜನ ಬಂದು ಹೇಳೋದು ಮಾತಿನ ತೊಂದರೆ ಇದೆ ಅಂತ.
ಆದರೆ ಏನೋ ಒಂದು ತೊಂದರೆ ಇದೆ ಅಂತ ಗುರುತಿಸ್ಬೋದಲ್ವೇ?
ಸೊ ನಾವು ಅದನ್ನ ಪ್ರತಿಯೊಂದೂ ಅನಲೈಸ್ ಮಾಡಿನೇ ನಾವು ಹೇಳೋದು ಈ ತರ ತೊಂದರೆ ಇದೆ ಅಂತ. ಸೊ ಅದಕ್ಕೆ ವಾಕ್ ಮತ್ತು ಭಾಷಾ ರೋಗ ತಜ್ಞರು ಇದನ್ನ ಮಾಡ್ತಾರೆ.
ಹಾಗಾದರೆ ಇದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟರೆ ಮತ್ತೆ ಅವರು ಮೊದಲಿನ ಹಾಗೆ ಮಾತನಾಡುವ ಸಾಧ್ಯತೆ ಇರುತ್ತಾ?
ಹ್ಮ್ ಇವಾಗ ಯಾವುದೇ ಒಂದು ಗಾಯ ಆಗಲಿ, ಇವಾಗ ಎಷ್ಟು ಮಟ್ಟಕ್ಕೆ ಗಾಯ ಆಗಿದೆ ಅನ್ನೋದು ಮೇಲೆ ಹೋಗುತ್ತೆ.
ಹ್ಞೂ
ಸೊ ಅದೇ ಥರ ಮಿದುಳಲ್ಲೂ ಸಹ ಈಗ ರಕ್ತನಾಳದಲ್ಲಿ ತೊಂದರೆ ಆಗಿ ಅವ್ರಿಗೆ ಮಾತಿನ ತೊಂದರೆ ಆಗಿ ಲಕ್ವ ಬಂದಿದೆ. ಸೊ ಲಕ್ವ ಹೊಡೆದ ನಂತರ ಅವ್ರಿಗೆ ಎಷ್ಟು ತೊಂದರೆ ಆಗಿದೆ, ಎಲ್ಲಿ ಆಗಿದೆ ಅನ್ನೋದು ಬರುತ್ತೆ. ಈಗ ಮಾತು ಅರ್ಥ ಆಗೋ ಕಡೆ ತೊಂದರೆ ಆಗಿದ್ರೆ ಅವ್ರಿಗೆ ಮಾತು ಅರ್ಥ ಆಗೋದು ಪ್ರಾಬ್ಲಮ್ ಇದ್ದು ಮತ್ತೆ ಮಾತನಾಡಲೂ ಪ್ರಾಬ್ಲಮ್ ಇರುತ್ತೆ. ಕೆಲವರಿಗೆ ಬರೀ ಮಾತಾಡೋ ಜಾಗಕ್ಕೆ ತೊಂದರೆ ಆಗಿರುತ್ತೆ. ಸೊ ಅವ್ರಿಗೆ ಬರೀ ಮಾತಾಡಲು ತೊಂದರೆ ಇರುತ್ತೆ, ಬಟ್ ಮಾತು ಅರ್ಥ ಆಗ್ಬೋದು. ಮಾತಾಡೋದಂತಂದ್ರೆ ಈಗ ಹೆಸರು ಹೇಳದೇ ಇರ್ಬೋದು, ವಾಕ್ಯಗಳು ಹೇಳದೇ ಇರ್ಬೋದು, ಈ ಥರದ್ದೆಲ್ಲ ಅರ್ಥ ಆಗತ್ತೆ.
ಆದರೆ ಅರ್ಥ ಆಗುತ್ತೆ ಅವ್ರಿಗೆ, ಆದರೆ ಮತ್ತೆ ಅದನ್ನು ಅವ್ರಿಗೆ ಹೇಳೋದಕ್ಕೆ ಬರೋದಿಲ್ಲ, ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅವ್ರಿಗೆ ಬರೋದಿಲ್ಲ.
ಹಾ ಹೌದು ಹೌದು ಆ ಹೌದು ಹೌದು ಸನ್ನೆ ಮೂಲಕ ಉಪಯೋಗ ಹೌದು ಉಪಯೋಗಿಸ್ಬೋದು.
ಆಗ ಅವರು ಬೇರೆ ಸಂಜ್ಞೆ ಮೂಲಕನೋ ಏನು ಮೂಲಕನಾದರೂ ಹೇಳ್ತಾರೆ ಅವರು.
ಸೊ ಯಾವ ರೀತಿ ಸಂವಹನ ಕ್ರಿಯೆನ ಮುಂದುವರಿಬೇಕು.
ಹಾಂ ಹಾಂ
ಮುಖ್ಯವಾಗಿ ಏನಂತಂದರೆ ಸಂವಹನ ಕ್ರಿಯೆನ ಮುಂದುವರಿಸ್ತಾ ಹೋಗಬೇಕು. ಅದನ್ನು ನಾವು ಅವ್ರನ್ನ ಎನ್ಕರೇಜ್ ಮಾಡ್ಬೇಕು. ನಾವು ಆ ಸಂವಹನ ಕ್ರಿಯೆನ ಯಾವುದೇ ರೀತಿನಲ್ಲಿ ನೀವು ನಮ್ಮ ಜೊತೆ ಹೇಳಿ, ನಿಮಗೇನು ತೊಂದರೆಗಳಾಗ್ತಿದೆ ಹೇಳಿ, ನಮಗೆ ಸನ್ನೆ ಮೂಲಕನೋ ಮಾತು ಮೂಲಕನೋ ವಸ್ತುನ ತೋರಿಸಿ ಯಾವುದೇ ರೀತಿ. ಸೊ ಇದು ಮುಖ್ಯ ನಮಗೆ. ಸೊ ಹ್ಞೂ
ಸಾಮಾನ್ಯವಾಗಿ ಏನು ಮಾಡ್ತಾರೆ ಈ ಬಹುಶಃ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈ ಥರ ಮಾಡೋದು ಹೆಚ್ಚು. ಈ ಥರ ಮಾತು ಬರಲಿಲ್ಲ, ಮಾತಾಡೋಕೆ ಬರೋದಿಲ್ಲ ಅಂತಂದರೆ ಅವರನ್ನು ಮೂಲೆ ಗುಂಪು ಮಾಡಿಬಿಡ್ತಾರೆ, ಅಯ್ಯೋ ಏನು ಮಾತಾಡೋದಿಲ್ಲ, ಸುಮ್ಮನೆ ಇದ್ಬಿಡ್ಲಿ ಮನೆಯಲ್ಲಿ ಅಂತ.
ಹ್ಞೂ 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 ಹೌದು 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 ಬಹಳ ತಪ್ಪು.
ಇದು ಬಹಳ ತಪ್ಪು ಅಲ್ವಾ ಡಾಕ್ಟರ್ ಯಾಮಿನಿಯವರೇ?
ಯಾಕೆಂದರೆ ಈಗ ಒಂದು ವ್ಯಕ್ತಿ ತನ್ನ ಜೀವನಕ್ಕೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಿ ದುಡಿದು ಅವ್ರ ಕಾಲಲ್ಲಿ ನಿಂತ್ಕೋತಾ ಇದ್ರು, ಆ ವ್ಯಕ್ತಿಗೆ ತೊಂದರೆ ಆಗಿ ಆದರೆ ಸೊ ನೀವು ನಾವು ಅವರನ್ನು ಸುಮ್ಮನೆ ಮೂಲೆಯಲ್ಲಿ ಕೂರಿಸ್ಬಿಟ್ರೆ ಆವಾಗ ಏನಾಗುತ್ತೆ, ಮಾನಸಿಕವಾಗಿ ತೊಂದರೆಗಳು ಶುರು ಆಗತ್ತೆ.
ಹ್ಞೂ
ಸೊ ಯಾವುದನ್ನ ನಾವು ಫಸ್ಟು ಬರೀ ಲಕ್ವ ಅದರಿಂದ ಮಾತು ತೊಂದರೆ ಆಗಿ ಆಗಿದೆ ಅಂತ ಅನ್ಕೋತೀವೋ, ಕ್ರಮೇಣ ಏನಾಗುತ್ತೆ, ಈ ತೊಂದರೆಗೆ ನಾವು ಒಂದು ಪರಿಹಾರ ಅಥವಾ ಒಂದು ರಿಹ್ಯಾಬಿಲಿಟೇಷನ್ ಮಾಡಲಿಲ್ಲ ಅಂತಂದರೆ ಅವ್ರೇನು ಮಾಡ್ತಾರೆ, ಸುಮ್ಮನೆ ಕೂತಿರ್ತಾರೆ. ಅವ್ರಿಗೆ ಖಿನ್ ಹೌದು ಅವ್ರಿಗೆ ಮಾನಸಿಕವಾಗಿ ತೊಂದರೆಗಳು ಶುರು ಆಗುತ್ತೆ.
ಅದರಿಂದ ಖಿನ್ನತೆಗೆ ಒಳಗಾಗ್ತಾರೆ. ಹಾಂ ಹಾಂ ಇದರಿಂದ ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಪ್ರಕರಣಗಳು ಎಲ್ಲವೂ ಕೂಡ ಒಂದರಿಂದ ಒಂದು ಬಂದ್ಬಿಡುತ್ತೆ ಅಲ್ವೇ?
ಓ ಎಸ್ ಹಾಂ ಹೌದು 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 ಮಾತೇ ಮಾಣಿಕ್ಯ ಅಂತ ಹೇಳ್ತೀವಲ್ಲ, ಸೊ ಅದು ನಿಜ.
ನೋಡಿ, ಈ ಮಾತು ಎಷ್ಟು ಮುಖ್ಯ ಆಗೋಯ್ತು ಒಬ್ಬನ ಜೀವನದಲ್ಲಿ. ಹಾಂ ಡಾಕ್ಟರ್ ಯಾಮಿನಿಯವರೇ, ಕೆಲವರಿಗೆ ಪಾರ್ಶ್ವವಾಯು ಬಂದಾಗ ಮಾತು ಬರೋದಿಲ್ಲ, ಭಾಷೆಯ ತೊಂದರೆ ಇದ್ದೇ ಇರುತ್ತೆ ಜೊತೆಗೆ. ಇದ್ರ ಜೊತೆಗೆ ಅವರಿಗೆ ಮಾತ್ರೆಗಳನ್ನು ಕೊಟ್ಟರೆ ನುಂಗೋದಕ್ಕಾಗೋದಿಲ್ಲ, ಬಾಯಲ್ಲೇ ಇಟ್ಕೊಂಡಿರ್ತಾರೆ. ಇದು ಯಾಕೆ ಹೀಗಾಗುತ್ತೆ?
ಇದು ಡಿಸ್ಫೇಜಿಯಾ ಅಂತ ಕರಿತೀವಿ, ನುಂಗುವಿಕೆಯಲ್ಲಿ ತೊಂದರೆಗಳು ಬರ್ಬೋದು. ಸೊ ಈ ನುಂಗಕ್ಕಾಗಲ್ಲ ಅಂದಾಗ ಇದು ಯಾವ ಹಂತದಲ್ಲಿ ತೊಂದರೆ ಇದೆ ಅಂತಾನೂ ನಾವು ನೋಡ್ಬೇಕು. ಒಂದು ಮಿದುಳಲ್ಲಿ ಎಲ್ಲಿ ತೊಂದರೆ ಆಗಿದೆ ಅಂತ, ಎರಡನೇದು ಬಾಯಿ ಗಂಟ್ಲ ಅಂಗಾಂಗಗಳಲ್ಲಿ ಎಲ್ಲಾಗಿದೆ ಅನ್ನೋದನ್ನ ಸೊ ಎರಡೂ ಸಹ ನಾವು ನೋಡ್ಬೇಕಾಗತ್ತೆ.
ಹಾಂ ಹಾಂ
ಕೆಲವು ಸಲ ಜೊಲ್ ಸೋರತ್ತೆ, ತುಟಿ ಮುಚ್ಚೋದಿಲ್ಲ, ಅಥವಾ ದವಡೆ ಚಲನೆ ಇರೋದಿಲ್ಲ, ಅಥವಾ ನಾಲ್ಗೆಯ ಚಲನೆ ಇಲ್ಲದೆ ಇರ್ಬೋದು, ಅವ್ರಿಗೆ ನುಂಗೋದ್ರಲ್ಲಿ ನಿಧಾನವಾಗಿ ಆಗ್ಬೋದು. ಯಾವ ಈ ಸ್ಟೇಜ್ ಅಲ್ಲಿ ನಾವು ಪರೀಕ್ಷೆ ಮಾಡ್ತೀವಿ ಅನ್ನೋದನ್ನು ಬರುತ್ತೆ. ಅಂದ್ರೆ ಇವಾಗ ಅವ್ರಿಗೆ ಎಚ್ಚರಿಕೆ ಇದೆಯಾ, ಇವಾಗ ಲಾಸ್ ಆಫ್ ಕಾನ್ಶಿಯಸ್ನೆಸ್ ಕೆಲವರಿಗೆ ಆಗುತ್ತೆ, ಆಮೇಲೆ ಅವ್ರಿಗೆ ಎಚ್ಚರ ಆಗ್ಬೋದು. ಎಚ್ಚರ ಆದ ನಂತರ ತಕ್ಷಣ ನೀವು ಏನಾದ್ರೂ ಬಾಯಿಗೆ ಕೊಟ್ರೆ ಅವ್ರು ಸುಮ್ನೆ ಹಂಗೆ ಇಟ್ಕೊಂಡಿರ್ಬೋದು, ಸೊ ಅವ್ರು ನುಂಗೋದಿಲ್ಲ. ಸೊ ಅವ್ರಿಗೆ ಅದು ಪ್ರಾಬ್ಲಮ್ ಇರುತ್ತೆ. ಕೆಲವ್ರಿಗೆ ಏನಾಗತ್ತೆ ಅಂತಂದ್ರೆ ಅವರು ನೀವು ಕೊಟ್ರು ಎರಡ್ ಸಲ ಆಗಿತಾರೆ, ಮತ್ತೆ ನುಂಗೋದಿಲ್ಲ ಅದನ್ನ. ಸೊ ಈ ತರದೆಲ್ಲ ಬೇರೆ ಬೇರೆ ಲೆವೆಲ್ಸ್ ಅಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ. ಅಂದ್ರೆ ಸಿವಿಯರಿಟಿ, ತೀವ್ರತೆ.
ಹ್ಞೂ ಅಂದರೆ ನುಂಗ್ ನುಂಗೋದು ಕೂಡ ಅವ್ರು ಮರ್ತೋಗಿರ್ತಾರೆ, ಅಥವಾ ನುಂಗಬೇಕು ಅಂತನೂ ಗೊತ್ತಿರೋದಿಲ್ಲ ಅವ್ರಿಗೆ, ಅಥವಾ ನುಂಗಕ್ಕಾಗ್ತಾ ಇರೋದಿಲ್ಲ.
ಹೌದು ಹೌದು, ಇಲ್ಲ ಅದು ಯಾವುದು ಮರ್ತಿಲ್ಲ. ಸ್ಟ್ರೋಕ್ ಹೊಡೆದಾಗ ಅದು ಒಂಥರ ಎಲ್ಲಾನು ವ್ಯತ್ಯಾಸಗಳಾಗಿರುತ್ತೆ. ಸೊ ಕ್ರಮೇಣ ಇಂಪ್ರೂವ್ಮೆಂಟ್ ಇರುತ್ತೆ. ಇವಾಗ ಕಾನ್ಶಿಯಸ್ನೆಸ್ ಬಂದಾಗ ಈ ವ್ಯಕ್ತಿ ಯಾರು ಪರಿಚಯ ಇರೋದಿಲ್ಲ, ಅಥವಾ ಯಾವ ಜಾಗದಲ್ಲಿ ಅಂತ ಪರಿಚಯ ಇರೋದಿಲ್ಲ. ಇವಾಗ ಬೆಳಗ್ಗೆ ರಾತ್ರಿನ ಅಥವಾ ಐದು ಗಂಟೆನ ಅಥವಾ ಬೆಳಗ್ಗೆ ಐದು ಗಂಟೆನ ಗೊತ್ತಾಗಲ್ಲ. ಸೊ ಹಾಗಾಗಿ ನೀವು ಊಟ ಕೊಟ್ರೆ ಅಥವಾ ಬಾಯಿಗೆ ನೀರು ಕೊಟ್ರೆ ಆವಾಗ ಅವ್ರಿಗೆ ಅದನ್ನ ತಗೋಬೇಕು ಅಂತಾನೂ ಅವ್ರಿಗೆ ಗಮನ ಇರೋದಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಸಾಮಾನ್ಯವಾಗಿ ಆ ಸ್ಟೇಜಲ್ಲೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಟ್ಯೂಬ್ ಇರುತ್ತೆ. ಸೊ ಆಹಾರ ಹೋಗ್ತಿರುತ್ತೆ ಅವ್ರಿಗೆ. ಸೊ ಮೂಗಿಂದ ಒಂದು ಟ್ಯೂಬ್ ಹಾಕಿ ಅವ್ರಿಗೆ ಆಹಾರ ಹೋಗ್ತಿರುತ್ತೆ. ಬಾಯಲ್ಲಿ ತಿನ್ಬೇಕು ಅಂತಂದ್ರೆ ಅವರು ಬಾಯಿಗೆ ತಗೊಂಡು ಅಗದು ನುಂಗಿ ಇದೆಲ್ಲ ಮಾಡಬೇಕು ಅಂದ್ರೆ ಅದು ಟೈಮ್ ಆಗ್ಬೋದು. ಸೊ ಹಾಗಾಗಿ ಈ ತೊಂದರೆ ಎಲ್ಲಿದೆ ಅಂತ ಮುಂಚೆ ನಾವು ಪರೀಕ್ಷೆ ಮಾಡಿ ನೋಡ್ಬೇಕು.
ಹಾಗಾಗಿ ಭಾಷಾ ಅಸ್ವಸ್ಥತೆ ಇರಲಿ, ಧ್ವನಿ ಅಸ್ವಸ್ಥತೆ ಇರಲಿ, ಸಂವಹನದ ಅಸ್ವಸ್ಥತೆ ಇರಲಿ, ನುಂಗುವ ಅಸ್ವಸ್ಥತೆ ಇರಲಿ, ಇದು ಯಾವುದರಲ್ಲೇ ತೊಂದರೆ ಬಂದ್ರೂ ತಕ್ಷಣ ವೈದ್ಯರ ಹತ್ರ ಹೋಗಬೇಕು. ಯಾವುದಕ್ಕೂ ಅದನ್ನು ನಿರ್ಲಕ್ಷ್ಯ ಮಾಡಕೂಡದು.
ಹೌದು ಹೌದು, ಖಂಡಿತ.
ಏನಾದರೂ ತೊಂದರೆ ಬಂತು ಅಂತಂದರೆ ಎಲ್ಲಿ ಹೋಗಬೇಕು, ಯಾರನ್ನು ನೋಡಬೇಕು?
ಸೊ ಈ ಮಾತಿನ ತೊಂದರೆ ಬಂದಾಗ ಫಸ್ಟ್ ನಿಮ್ಮ ಫಿಸಿಷಿಯನ್ ಇದ್ರೆ ಅವ್ರ ಹತ್ರ ಕನ್ಸಲ್ಟ್ ಮಾಡಿ, ಇಲ್ಲ ಅಂತಂದ್ರೆ ಇ ಎನ್ ಟಿ ಇರ್ಬೋದು, ಪೀಡಿಯಾಟ್ರಿಷಿಯನ್ ಇರ್ಬೋದು, ಸೊ ಅವ್ರ ಹತ್ರ ಕನ್ಸಲ್ಟ್ ಮಾಡಿ. ನಂತರ ಮಾತಲ್ಲಿ ತೊಂದರೆ ಇನ್ನೂ ಇದ್ರೆ ಶ್ರವಣ ಮತ್ತು ವಾಗ್ಭಾಷಾ ರೋಗಶಾಸ್ತ್ರಜ್ಞರನ್ನ ಭೇಟಿಯಾಗಿ ಖಂಡಿತ ಅವರು ಸಲಹೆಗಳು ಕೊಡ್ತಾರೆ. ಸೊ ಅವ್ರಿಗೆ ಆದರೆ ಟ್ರೀಟ್ಮೆಂಟ್ ಅವ್ರು ಮಾಡೋಕ್ಕಾದ್ರೆ ಅವ್ರು ಕಂಟಿನ್ಯೂ ಮಾಡ್ತಾರೆ, ಇಲ್ಲ ಅಂದರೆ ಅವ್ರು ಕೆಲವು ರೆಫರೆಲ್ಸ್ ಹೇಳ್ತಾರೆ. ಸೊ ಇದನ್ನು ನೋಡಿಸ್ಕೊಂಡು ಬನ್ನಿ, ಇದರಲ್ಲಿ ಏನು ತೊಂದರೆ ಆಗಿರ್ಬೋದು, ಅವರ ಕನ್ಸಲ್ಟೇಷನ್ ಬೇಕು ನಮಗೆ, ಅದ್ರ ವಿಚಾರವಾಗಿ ಬೇಕಾಗುತ್ತೆ. ನರದಲ್ಲಿ ಏನು ತೊಂದರೆ ಆಗಿದೆ ನೋಡಿ, ನಮಗನ್ಸುತ್ತೆ ನರದಲ್ಲಿ ತೊಂದರೆ ಇದೆ ಅಂತ ಒಂದು ಅನುಮಾನ ಪಟ್ಟು ಕಳಿಸ್ತೇವೆ ಬೇಸ್ಡ್ ಆನ್ our test. ನಮ್ಮ ಕಡೆಯಿಂದ ನಮ್ಮ ಡಯಾಗ್ನೋಸಿಸ್ ಮಾಡ್ತೀವಿ, ಡಿಸಾರ್ಥ್ರಿಯಾ ಇರ್ಬೋದಾ, ಫೇಸಿಯಾ ಇರ್ಬೋದಾ, ಸೊ ಈ ಥರ ಅಪ್ರಾಕ್ಸಿಯಾ ಇರ್ಬೋದಾ ಅಂತ ಬೇರೆ ಬೇರೆ ಹಲವಾರು ಡಯಾಗ್ನೋಸಿಸ್.
ಹಾಂ ಹಾಂ ಅಂದರೆ ಮೆದುಳಿನ ಯಾವ ಭಾಗಕ್ಕೆ ತೊಂದರೆ ಆಗಿದೆಯೋ ಅದ್ರ ಮೇಲೆ ನೀವು ನಿರ್ಧರಿಸ್ತೀರಾ?
ಹೌದು ಹೌದು ಹೌದು.
ಹಾಗಾದರೆ ಇದಕ್ಕೆ ವೈದ್ಯರ ಸಲಹೆ ಇಲ್ಲದೆ, ಪರೀಕ್ಷೆ ಚಿಕಿತ್ಸೆ ಇಲ್ಲದೆ ಇದು ಗುಣವಾಗೋದಕ್ಕೆ ಸಾಧ್ಯ ಇಲ್ಲ. ವೈದ್ಯರ ಹತ್ರ ಹೋಗಲೇಬೇಕಾಗತ್ತೆ.
ಹೌದು ಹೌದು.
ಪ್ರತಿಯೊಬ್ಬರು ಇದನ್ನ ಪರೀಕ್ಷೆ ಮಾಡಿಸ್ಕೋಬೇಕು ಅಂತಂದ್ರೆ ಬೆಂಗಳೂರಿನ ನಿಮ್ಹ್ಯಾನ್ಸ್ ಕಡೆಗೆ ತಿರುಗಿ ನೋಡಬೇಕಾ?
ಹಾಂ, ಇಲ್ಲ ಇಲ್ಲ ಇಲ್ಲ. ಇವಾಗ ಈ ವಾಕ್ಶ್ರವಣ ತಜ್ಞರು ಎಲ್ಲಿದ್ದಾರೆ ಅಂತಂದ್ರೆ ಈಗ Karnataka Brain Health Initiative ಅಂತ ಇರೋದು. ಸೊ ಈ ಬ್ರೈನ್ health ಕ್ಲಿನಿಕ್ಸ್ ಅಂತ ಕರ್ನಾಟಕ ಪ್ರತಿಯೊಂದು ಜಿಲ್ಲೆನಲ್ಲೂ ಸೆಟಪ್ ಮಾಡಿದ್ದಾರೆ. ಇಲ್ಲಿ ವಾಕ್ಶ್ರವಣ ತಜ್ಞರು ಸಿಗ್ತಾರೆ. ಸೊ ಆ ಟೀಮಲ್ಲಿದ್ದಾರೆ. ಸೊ ಅವರನ್ನ ಭೇಟಿಯಾಗಿ ಮುಂದುವರಿಬೋದು, ಅವರನ್ನು ಕಡಾಖಂಡಿತವಾಗಿ ಕನ್ಸಲ್ಟ್ ಮಾಡ್ಬೋದು.
ಅಂದರೆ ಈ ಪ್ರತಿ ಜಿಲ್ಲೆಯಲ್ಲಿ ಇರುವಂತಹ ಈ ಬ್ರೈನ್ health ಕ್ಲಿನಿಕ್ಗೆ ಹೋದರೆ ಈ ತರಹ ಮಾತಿನಲ್ಲಿ ತೊಂದರೆ ಇರುವಂತಹ ವ್ಯಕ್ತಿಗಳಿಗೆ ಎಲ್ಲಿ ಹೋಗಬೇಕು, ಮುಂದೆ ಏನು ಮಾಡಬೇಕು, ಯಾವ ರೀತಿ ಚಿಕಿತ್ಸೆ ತೆಗೆದುಕೊಳ್ಬೇಕು, ಇದೆಲ್ಲ ಅವ್ರಿಗೆ ಅಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಮ್ ಹ್ಮ್ ಎಸ್, ಹೌದು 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 ಹೌದು, ಅಲ್ಲಿ ಹೋಗ್ಬೋದು. ಇದು ಆಸ್ಪತ್ರೆ ಅಲ್ವಾ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಜಿಲ್ಲಾ ಆಸ್ಪತ್ರೆ. ಸೊ ಹಾಗಾಗಿ ಕೆಲವು ಇನ್ಪೇಷಂಟ್ಗಳಿಗೂ ನಾವು ನೋಡ್ತೇವೆ ಅಲ್ಲಿ, ಮತ್ತೆ ಔಟ್ ಪೇಷಂಟ್ ಆಗಿ ಬಂದ್ರೂ ನೋಡ್ತಾರೆ ಅವರು.
ಹಾಗಾದರೆ ನಿಮ್ಮ ಬ್ರೈನ್ health ಕ್ಲಿನಿಕ್ ಕಭಿ ಇಲ್ಲಿ ಈ ಮಾತು ಮತ್ತು ಭಾಷೆಗೆ ತೊಂದರೆ ಇರುವವರಿಗೆ ಏನೆಲ್ಲ ಚಿಕಿತ್ಸೆ ಸಿಗುತ್ತೆ, ಪ್ರಾಥಮಿಕ ಚಿಕಿತ್ಸೆಗಳನ್ನು ಯಾವ ರೀತಿ ಮಾಡ್ತಾರೆ, ಇದನ್ನು ನಾವು ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ಮಾತನಾಡೋಣ.
ಹ್ಮ್ ಹ್ಮ್
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ಕಾರ.
ಕಭಿ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಎಂಟು ಐದು ಒಂದು ಆರು ಏಳು ಮೂರು ಆರು ಏಳು ಸೊನ್ನೆ eight nine five one six seven three six seven zero ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
Doctor B K Yamini, professor, department of speech pathology and audiology, NIMHANS, Bengaluru. ಇವರೊಂದಿಗೆ ಎಂಎಸ್ ಅನುಪಮಾ.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ ಕಭಿ ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.